ನಾಪೋಕ್ಲುವಿನಲ್ಲಿ ಕಿರಿದಾದ ರಸ್ತೆಯಿಂದಾಗಿ ಟ್ರಾಫಿಕ್ ಸಮಸ್ಯೆ ವಿಪರೀತವಾಗಿದೆ. ರಸ್ತೆ ಅಗಲೀಕರಣಕ್ಕೆ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಕುಡಿಯುವ ನೀರಿನ ಶುದ್ಧೀಕರಣ ಘಟಕವೊಂದರ ಸ್ಥಾಪನೆ ಕೆಲಸ ಪ್ರಾರಂಭವಾಗಿ 10 ವರ್ಷಗಳಾಗಿದ್ದರೂ ಇನ್ನೂ ಶುದ್ಧ ಕುಡಿಯುವ ನೀರು ಸಾರ್ವಜನಿಕರಿಗೆ ದೊರಕುತ್ತಿಲ್ಲ. ಕಾವೇರಿ ಹೊಳೆಯಿಂದ ನೇರವಾಗಿ ಸಾರ್ವಜನಿಕರಿಗೆ ನೀರು ಸರಬರಾಜು ಮಾಡಲಾಗ್ತಾ ಇದೆ. ಬೀದಿ ನಾಯಿ ಮತ್ತು ಜಾನುವಾರುಗಳು ಪಟ್ಟಣದಲ್ಲಿ ಸಮಸ್ಯೆ ಉಂಟು ಮಾಡ್ತಾ ಇವೆ. ಕೂಡಲೇ ಕ್ರಮ ಕೈಗೊಳ್ಳಿ ಅಂತ ಸ್ಥಳೀಯ ಕೊಡವ ಸಮಾಜದಲ್ಲಿ ಜರುಗಿದ ಗ್ರಾಮ ಸಭೆಯಲ್ಲಿ ಸಾರ್ವಜನಿಕರು ಒತ್ತಾಯಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವನಜಾಕ್ಷಿ ರೇಣುಕೇಶ್ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದ ಸಭೆಯಲ್ಲಿ ನೋಡಲ್ ಅಧಿಕಾರಿಯಾಗಿ ಮಡಿಕೇರಿ ತಾಲೂಕು ಶಿಕ್ಷಣಾಧಿಕಾರಿ ಡಾಕ್ಟರ್ ದೊಡ್ಡೇಗೌಡ ಪಾಲ್ಗೊಂಡಿದ್ದರು. ಈ ಸಂದರ್ಭ ಗ್ರಾಮ ಪಂಚಾಯತ್ ಅಧ್ಯಕ್ಷ ವನಜಾಕ್ಷಿ ರೇಣುಕೇಶ್, ಪಿಡಿಒ ಚೋಂದಕ್ಕಿ, ಗ್ರಾಮ ಪಂಚಾಯತ್ ಸದಸ್ಯ ಕುಲ್ಲೆಟ್ಟಿರ ಅರುಣ್ ಬೇಬಾ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.
Police ಸ್ಟೇಷನಲ್ಲಿ ಅವರು ಸರಿ ಮಾಡಿ ಕೊಡ್ತೀನಿ ಅಂತ ಹೇಳಿದ್ರು, ಅದು ಆಗಿಲ್ಲ. ಬೇಡಿ ಹಾಕಿದ್ರು ಪುನಃ ಇವಾಗ ನಾವು ಪಂಚಾಯತಿಯಿಂದ ತೆಗ್ಸಿದ್ದೀವಿ. ಯಾಕೆಂದರೆ ಅದು ನಮಗೆ ಪಂಚಾಯತಿಗೆ ಬರುವಂಥ ಜಾಗ, ಅದು ಪಂಚಾಯತಿ ಜಾಗ. ಅವ್ರು ಹೇಳ್ತಿದ್ದಾರೆ ಅದು ನಮ್ಮ ಜಾಗ ಅಂತ ಹೇಳ್ತಿದ್ದಾರೆ. ಅದು ನಮ್ಮ ಜಾಗನೋ ಅವ್ರ ಜಾಗ ಅಂತ ಹೇಳ್ಬಿಟ್ಟು ಈಗ ಯಾರಿಗೂ ಗೊತ್ತಿಲ್ಲ. ಅದನ್ನ ಸರ್ವೆ ಮಾಡಿ.
ನಾಪೋಕ್ಲಲ್ಲಿ ನಾವು ಹೊಳೆ ಮೈಸೂರಿಂದ ನಾವು ಜಾಗ ಕೊಡ್ಲಿಕ್ಕಾಗಲ್ಲ. ಮತ್ತೆ ಬೇರೆ ಎಲ್ಲೂ ನಾವು ಟೌನ್ ವ್ಯಾಪ್ತಿಯಲ್ಲಿ ಆಗಲಿ ಇಲ್ಲಿ ಆಗಲಿ ಸರ್ಕಾರಿ ಭೂಮಿ ಲಭ್ಯ ಇಲ್ಲ.
ಇಲ್ಲ ಸರ್, ಯಾಕೆಂದರೆ ಚಟ್ಟಿ ಮನೆಗೆ ಮತ್ತು ಚಟ್ಟಿ ಮನೆಗೆ ಸ್ಯಾಂಕ್ಷನ್ ಆಗಿದೆ ಆಲ್ರೆಡಿ. ಪ್ರೋಗ್ರೆಸ್ ನಮ್ಮದು ಮೂರ್ನಾಡಿಂದ ಇಲ್ಲಿ ಹೊದವಾಡ ಮೇಲೆ ಹೋಗುತ್ತೆ ಟವರು. ಸೊ ನಾವು ಪ್ರಪೋಸಲ್ 3 ಕಿಲೋಮೀಟ್ರು ಅಂತ ಕೊಟ್ಟಿದ್ದೀವಿ. ಹೊದವಾಡ ಟವರಿಂದ ಇಲ್ಲಿ 22 ಟವರ್ ಬರುತ್ತೆ. ಕೊಳಕೇರಿ ಈ ಲಿಮಿಟಲ್ಲಿ ಬಂದರೆ ಸೆಂಟ್ರಿಗೆ ಬರ್ತದೆ, ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಈಸಿ ಆಗುತ್ತೆ ಪವರು. ಯಾರಾದ್ರೂ ಇಲ್ಲಿ ನಾವು ಇಲ್ಲಿಂದ ಒಂದು ಸ್ಟೇಷನ್ ಆದರೆ ನಾಪೋಕ್ಲು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಕೊಳಕೇರಿ ಗುಂಜಲ್ದಲ್ಲಿ ಮಾತುಕತೆ ಆಗ್ತಾ ಉಂಟು ಸರ್. ಕೊಳಕೇರಿ ಗುಂಜಲ್ ರೋಡು.
ಆಶಾ ಕಾರ್ಯಕರ್ತರಿಗೂ ಹಾಗೂ ಆರೋಗ್ಯ ಇಲಾಖೆದವ್ರಿಗೂ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಉಪಾಧ್ಯಕ್ಷರು ಹಾಗೂ ನಮ್ಮ ಸರ್ಗೂ, ಪೊಲೀಸರು, ಎಲ್ಲ ಅಧಿಕಾರಿಗಳಿಗೂ, ಬಂದಿರುವಂಥ ಎಲ್ಲ ಅಧಿಕಾರಿಗಳಿಗೂ ಈ ಒಂದೇ ಮಾತಿನಲ್ಲಿ ಎಲ್ಲರಿಗೂ ನಾನು ವಂದನಾರ್ಪಣೆ ಮಾಡುತ್ತಾ, ಈ ಸಭೆಯನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದೀರಾ, ನಮಗೆಲ್ಲ ಬಂದಿದ್ದೀರಾ, ತಮ್ಮ ಅವಗಳನ್ನು ಸ್ವೀಕರಿಸಿದ್ದೀರಾ, ಅದು ಉತ್ತಮ ಚರ್ಚೆ ಆಗಿತ್ತು. ಈ ಚರ್ಚೆಯಲ್ಲಿ ಆದಷ್ಟು ನಾವು ತಗೊಂಡು ಮುಂದಿನ ಇದರಲ್ಲಿ ನಾವು ಸರಿ ಮಾಡಿ ಕೊಡ್ತೀವಿ, ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಆಗ ಮಟ್ಟಿಗೆ ನಾವು ಸರಿ ಮಾಡಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳುತ್ತಾ, ಈ ಸಂದರ್ಭದಲ್ಲಿ ಉತ್ತಮ ಚರ್ಚೆ ಆಗೋಯ್ತು. ಎಲ್ಲ ಆಗಲಿ, ನಾವು ಸರಿ ಹೇಳಿದ್ರು ಬೇಜಾರೇನಿಲ್ಲ, ನೀವು ಕೇಳಿದ್ದೀರಾ, ನಾವು ಕೇಳಿಸ್ಕೊಂಡಿದ್ದೀವಿ, ಮಾಡ್ತೀವಿ. ಅದು ನೀವು ಕೇಳಿರೋದು ನಿಮ್ಮ ಹಕ್ಕು, ನಾವು ಅದಕ್ಕೆ ಬೇಜಾರು ಅದು ಮಾಡ್ಕೊಳೋದಿಲ್ಲ. ನಮ್ಮ ಹಂತದಲ್ಲಿ ಏನಾಗುತ್ತೆ ನಾವು ಅದು ಮಾಡೇ ಮಾಡ್ತೀವಿ. ಅದನ್ನು ನಾವು ಈ ಸಂದರ್ಭದಲ್ಲಿ ಹೇಳುತ್ತಾ ಎಲ್ಲರಿಗೂ ಒಂದೇ ಮಾತಿನಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ ಈ ಸಭೆಯನ್ನು ನಾವು
ಅದರಲ್ಲಿ ನಾನು ನಿಮಗೆ ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ನಿಮ್ಮ ಯಾವ ಕ್ಷೇತ್ರದಲ್ಲಿ ನೀವು ಗೆದ್ದಿದ್ದೀರಾ, ಆ ಆಗದ ಇಚ್ಛಾಶಕ್ತಿಯ ಕೊರತೆ. ನೀವು ಒಬ್ಬೊಬ್ಬ ಸದಸ್ಯರು ಹತ್ತತ್ತು ಜನರನ್ನು ಕರ್ಕೊಂಡು ಬಂದಿದ್ರೆ ಇಲ್ಲಿ ಕುಂತಿತ್ತಲ್ವಾ? ಆಗ ನಿಮಗೆ ಏನು ಅಭಿವೃದ್ಧಿ ಕೆಲಸ ನೀವು ಮಾಡಲಿಲ್ಲ ಅಂತ ಹೇಳುವ ಇಚ್ಛೆ ಕೊರತೆ ಅಂತ ನನಗೆ ಕಳವಳ ಆಗ್ತಾ ಇದೆ. ನೀವು ನೋಡಿ, ಎಲ್ಲ ಇಲಾಖೆಯವರನ್ನು ಕರೆಸಿದ್ದೀರಿ. ಓಕೆ, ಎಲ್ಲರೂ ಬಂದಿದ್ದಾರೆ. ಅದರ ಅರ್ಥ ಆಡಳಿತಾತ್ಮಕವಾಗಿ ನೀವೊಂದು ವಿಧಾನಸೌಧ ಮಂಡಲ ಪಂಚಾಯತ್. ಇನ್ನೊಂದು ಪ್ರಶ್ನೆ ಕೇಳ್ತೀನಿ ನಿಮ್ಮನ್ನು. ನೀವೀಗ ಇಲಾಖಾ ವೈಸ್ ಹೋಗ್ತೀರಲ್ವಾ, ನೀವು ಇಲ್ಲ ಮೊದಲೇ ತಿಳ್ಕೊಳ್ಬೇಕು. ಅವರನ್ನು ನಿಮ್ಮ ಇದು ಮಾಸಿಕ ಸಭೆಗೆ ಕರೆಸಿ ಅಲ್ಲಿ ನೀವು ಇತ್ಯರ್ಥ ಮಾಡಿ ಇಲ್ಲಿ ನಮಗೆ ಉತ್ತರ ಕೊಡಬೇಕು. ನೀವು ಏನ್ ಮಾಡ್ತಾ ಇದ್ದೀರಾ? ನಿಮ್ಮಲ್ಲಿ ಇಚ್ಛಾಶಕ್ತಿ ಕೊರತೆ, ನಿಮ್ಮಲ್ಲೇ ಅಭಿವೃದ್ಧಿ ಆಗದ ಕೊರತೆ. ಪ್ರಶ್ನೆ ಮಾಡಿದ್ದು ಅಧ್ಯಕ್ಷರೇ, ನೀವು ನಮಗೆ ಉತ್ತರ ಕೊಡಬೇಕು.
ಆಯ್ತು ಸರ್, ಆಯ್ತು ಸರ್.
ಯಾಕೆ 22 ಜನರು ನೀವು ಇನ್ಕ್ಲೂಡಿಂಗ್ ಪ್ರೆಸಿಡೆಂಟ್ ಬರ್ತಿಲ್ಲ ಇವರು? ಈ ಬರದ ಜನರ ಬಗ್ಗೆ ಏನಾದರೂ ನಿಮಗೆ ಮಾಹಿತಿ ಇದೆಯಾ?
ಇದೆ ಸರ್. ಒಂದು ನೀಲಮ್ಮ ಅವರು ಪ್ರೆಗ್ನೆಂಟ್, ಗರ್ಭಿಣಿ, ಬರಾಗಿಲ್ಲ. ಇನ್ನೊಂದು
ಬಾಣಂತಿ.
ಅವ್ರು ಹುಷಾರಿಲ್ಲ, ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ. ಸಾಮತಿಮ್ಮಯ್ಯ ಅವರು ಮಗಂದು ಎಜುಕೇಶನ್ಗೋಸ್ಕರ ಬೆಂಗಳೂರಿಗೆ ಹೋಗಿದ್ದಾರೆ, ಅದನ್ನು ನೋಡ್ಬೇಕು ನಾವು.
ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.